ಥಂಡಗನಾ ಇದು ಗಡಿ ಕೂಗಿ ಹೊಡ್ದು ಬಂದ್ಬಿಡ್ತದೆ ಹ್ಞೂ ಹಾಂ ಅದೇ ಮಾತು ನನಗೆ ಹೇಳ್ದರು ಅವರು ಏನತ್ರಿ ಪ್ರಕಾಶ ಮಾಚ್ತಾರ ಹಾಂ ಓ ಪ್ರಕಾಶ ಮಾಚ್ತಾರ ಹಾಂ ಇವೇನ್ರಿ ಭಾಷೆ ಇವರು ಇವೇರಿ ಓ ಪ್ರಕಾಶ ಮಾಸ್ತಾರ ಹಾಂ ನನಗೆ ನೋಡ್ದ ರೀ ನೀವು ಎಲ್ಲ ನಿಮ್ಮ ಚೋಣಿ ಸೈಲ ಆತವ ಅಲಲ್ಲ ಅಬ್ಬಾ ಬಾಬಾ ಡಿಲ್ಲಿ ಸತ್ಪದ ದೋತ್ರಕಿಶೆ ನೀವು ವಿಚಾರ ಬಹಳ ನಿಮ್ ಮುಂದೆ ಎಲ್ಲ ವಿಸ್ತಾರವಾಗಿ ಇಟ್ಟಾರ ಹೌದ್ ಹೌದಿಪ್ಪ ಅವ್ರು ಮಾತಾಡಗ ನಿಮಗ್ ಖರೀನೂ ಅನ್ಸ ನನಗ ಒಂದು ಮಾತು ಕೇಳಿದ್ರ ಅವರು ಇರ್ಲಿ ಕಾರ್ಯಕ್ರಮ ಹ ಮಾತಾಡಿರತ್ತೇಳ ಮೈ ಹರ್ಕೊಳ್ಳೋ ಕೆಲಸ ನಮ್ ಕಡೆ ಇಲ್ಲ ಇಲ್ರಿ ಯಾಕಂದ್ರ ಹ ಕಾರ್ಯಕ್ರಮ ಇಷ್ಟ ಚಂದ ನಡ್ದದ ನನಗೂ ಹೆಮ್ಮೆ ಅದ ಹೌದ್ ಹೌದು ಯಾಕಂದ್ರ ಹ ಯಾವ ಮಾತಿಗೆ ಮಾತ್ರ ಉತ್ತರ ಪುತ್ರ ವಿಷಯಕ್ಕೆ ವಿಷಯ ಇದ್ರೆ ಅದಕ್ಕೆ ಹಾಡಿಕೆ ಹತ್ತಾರ ಹೌದೌದು ಇದು ಗಡಿ ಏನ್ ಮಾಡ್ತದ್ರಿ ದಬಾಶ್ ಚೀರಾಡ್ತದ ಆಡ್ತದ ಹ ಮೈ ಹರ್ಕೋತದ ಹ ಉಳ್ಕಿ ಮ್ಯಾಳ್ ಥಂಡ ಇದು ಗಡಿ ಕೂಗು ಹೊಡೆದ್ ಬಂದ್ಬಿಡ್ತದ ಹ ಅದೇ ಮಾತು ನನಗೆ ಹೇಳಿದ್ರು ಅವರು ಏನತ್ರಿ ಪ್ರಕಾಶ್ ಮಾಸ್ತಾರ ಓ ಪ್ರಕಾಶ ಮಾಸ್ತಾರ ಹ ಇವೇನ್ರಿ ಭಾಷೆ ಓ ಪ್ರಕಾಶ ಮಾಸ್ತಾರ ಹಗ್ ನೋಡದ್ರಿ ನೀವು ಎಲ್ಲಾ ನಿಮ್ ಚೋಣಿ ಆತವ ಅಬಾ ಬಾಬಾ ಡಿಲ್ಲಿ ಸತ್ಪಾಲ ದೋತ್ರ ವಿಚಾರ ಬಹಳ ನಿಮ್ ಮುಂದೆ ಎಲ್ಲಾ ವಿಸ್ತಾರವಾಗಿ ಇಟ್ಟಾರ ಹೌದಿಪ್ಪ ಅವ್ರು ಮಾತಾಡಾಗ ನಿಮ್ ಕರೇನು ಅನ್ಶಾವ್ ಹ್ಮ್ ನನಗ ಒಂದ್ ಮಾತು ಕೇಳಿದ್ರು ಅವರು ಕೇಳಿದ್ರು ಗೊತ್ತದೇನು ಏನ್ರಿ ಮಾಳಿಂಗರಾಯ ಹಾವಿಗೆ ನೀವೊಂದ್ ಅಂದ್ರ ನಿಮಗೆಲ್ಲ ಕತಿ ಗೊತ್ತದದು ಹೌದು ಕಣ್ಣು ಹೋಗಿದ್ದು ಅದಕ್ಕೆ ಹೌದು ಕಣ್ಣು ಕೊಟ್ಟ ಆಮೇಲೆ ಅದು ಹಾದಿ ತರು ನಿನ್ನ ಒಂದ್ ನಾಲಿಗೆ ಬಿಟ್ಟು ನೀ ಎರಡು ಅಂದ್ರ ಬದಲು ಮಾತಾಡಿದ್ರ ಸಲುವಾಗಿ ನಿನಗೆ ಎರಡು ನಾಲಿಗೆ ಆಗಲಿ ಅಂತ ಹೇಳಿ ಮಾಳಿಂಗರಾಯ ಶ್ರಾಪ್ ಕೊಟ್ಟ ಹೌದು ಆ ನಾಗರ ಅಲ್ಲಿ ಅಮೋಕ್ಷತ್ರ ಕೊಟ್ಟ ಮಾಳಿಂಗರ ಕೊಟ್ಟ ಸಿದ್ಧಿಗಳ ಹಾಡ್ತಾರ ಹೌದು ಅಂದ ಕೂಡಲೇ ಇದಕ್ಕ ಮೊದಲು ಇತ್ತೋ ಏನ ಇಲ್ಲಿ ಆಯ್ತು ಅಂದ್ ನಾ ಹಿಂದ ಕಶ್ಯಪ್ ಮುನಿ ಹೆಂಡ್ರ ಕಡೆ ಹೋದ ಹೌದು ಓ ಪ್ರಕಾಶ ಮಾಸ್ತಾರ ಹ ಅಮೃತಿಯಲ್ಲಿ ಕಾಂಜಿನ ಕಂಬೆಲ್ಲಿ ಅಂದ್ರು ಹೌದಾ ನನಗೂ ಗೊತ್ತದಲ್ಲ ಅದು ಅದು ದೂರ ಇದ್ದಿದ್ದು ಹ ಅಲ್ಲಿ ತಂದಲ್ಲಿ ಅಲ್ಲಿ ಮರಣ ಆಗಬೇಡದ ತರ್ತಿದ್ದು ಅಲ್ಲಿ ಹೌದು ಅಷ್ಟು ಗೊತ್ತಿಲ್ಲ ಹಿಂಗ್ ಇಷ್ಟರೇ ಹೆಂಗ್ ನೀ ತಲೆ ಕೆಟ್ಟು ಇಷ್ಟರೇ ಹೆಂಗ ಅಂದ್ರೆ ಜನರಿಗೆ ಏನನ್ಬೇಕು ಇವ್ ಪಿಂಟು ಮಾಸ್ತರ ಮಾತಾಡಿದ ಮೇಲೆ ಪ್ರಕಾಶ್ ಭವಿಷ್ಯ ಖರ್ಜಿಗೆ ಹೋಗಂಗ್ ಕಾಣ್ತಾನ ತಿಳ್ಕೋಬೇಕು ಹೌದಾ ನೋಡ್ರಿ ನೀವು ಎಟ್ಟ ಮೈ ಹೊರ್ಕೋತ ಆ ಇನ್ನೊಂದು ಮಾತ ಏನ್ರಿ ಒಂದು ಮಾತು ಕೇಳ್ದವ್ರಿಗೆ ಏನ್ ಕೇಳದೆ ಅಮೋಘ ಸಿದ್ಧ ಏಳು ಯುಗಗಳ ಪರ್ಯಂತರವಾಗಿ ಕೈಲಾಸದೊಳಗಿದ್ದ ಇದ್ದ ಕೈಲಾಸದೊಳಗೆ ದೇವಾನು ದೇವತೆಗಳಿಗೆ ಮರಣಿಲ್ಲ ಹಾ ಮತ್ ಅಲ್ಲಿ ಇದ್ದ ಮನುಷ್ಯ ಹೌದು ಬಂದ್ ಕೂಡ ಅದಕ್ಕೆ ಅವತಾರ ಎತ್ತಿ ಬಂದಾನ ಹೌದು ಹೌದು ಬಂದ ಅವತಾರ ಎತ್ತಿ ಬಂದರು ಹೌದು ಈ ಮನುಷ್ಯನಗೊಬ್ಬನಿಗೆ ಸೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಅವಶ್ಯದ ಹೌದು ಏನು ಕೇಳಿ ನಿಮಗ ಪರಮಾತ್ಮನೆ ಅವನು ಗುರು ಎತ್ತಿದಿರಿ ಅಂದ್ರ ಹೌದು ಪರಮಾತ್ಮ ಯಾರಿಗೆ ಗುರುವಾದ ಹೌದು ನೀ ಹೇಳಿದ ಮಾತು ಒಪ್ಕೊಂಡ ಹ ಅಷ್ಟೇ ತರ್ಕ ಮಾಡಿ ಮಾತು ಮಾತಾಡ್ ತರ್ಕ ಒಬ್ಬರು ಮಕ್ಕ ನೀವು ಶೀದಾ ಹೋಗಿ ಒಂದ್ ಮಾತ್ ಹೇಳದ್ರ ಅವ್ರು ಏನ್ರಿ ಮೊನ್ನೆ ದಕ್ಷಿಣ ಸುಲಾಪುರದೊಳಗ ಅಲ್ಲಿ ಇಂಗಳಿಗೆ ಒಳಗ ಗುರು ಪೂರ್ಣಿಮಾ ಕಾರ್ಯಕ್ರಮ ಇಟ್ಟಿದ್ರು ಇಟ್ಟಿದ್ರು ಬಿಟ್ಟಿದ್ರು ನನಗೆ ಗುರು ಸೋತ್ರ ಬರ್ತಿತ್ತಂದ್ರ ಹಾಡ್ರಿ ಅಂತೇಳಿ ಅಲ್ಲಿದಲ್ಲಿ ಒತ್ತಡ ಮಾಡಿ ಹಾಡ್ಲಿಕ್ಕೆ ಹಚ್ಚಿದ್ರು ಅವ್ರು ಹಾ ಅದು ಏನು ಪದ ಅಂದ್ರೆ ದಯಾಮಯ ಗುರು ಕರುಣಾಮಯ ಕರುಣಾಮಯ ಗುರು ಪ್ರೇಮಮಯ ಅಂತ ಒಂದು ಹಾಡಿತ್ತು ಹೌದು ಆ ಹಾಡು ಹಾಡ್ದ ನಾ ಮೊಬೈಲ್ ನೋಡ್ಕೊತ ಹಾಡಿದ್ದೆ ನಿಜ ಹ ನನಗೆ ಹೆಂಗೆ ಪ್ರಮಾಣ ಮಾಡಿ ಕೇಳಿಸ್ತಿ ಹಂಗ ನೀ ಪ್ರಮಾಣ ಮಾಡಿ ಹೇಳು ಪ್ರಕಾಶ್ ಒಂದೇ ದಿನ ಸಾಲಿಗೆ ಅಂದೆ ಅಂದ್ರೆ ಇವತ್ತು ನೀ ಏನು ಬಿಡಿದ್ ದಂಡ ದಂಡ್ ಕೊಡ್ತೀನ ಹೌದಾ ಸಾಲಿಗೆ ಹೋಗಿಲ್ಲ ಆದ್ರೆ ಓದ್ಲಿಕ್ಕೆ ಏನಂದ್ರ ಈ ಶಬ್ದ ಕೀರ್ತಾರು ನಾವೇನು ಮಾಡ್ತೇವೆ ಕಲೀಲಾರ್ ಮಂದಿದ್ ತೆಲಿ ಗೊತ್ತೇನ್ರಿ ಒಂದು ಶಬ್ದದ ಸೂತ್ರ ಹಿಡ್ಕೊಂಡು ಪೂರ್ತಿ ನಾವು ಅದಕ್ಕೆ ಅಷ್ಟು ಖರೆ ನಿಖರವಾಗಿ ನನಗೆ ಓದ್ಲಿಕ್ ಬರಂಗಿಲ್ಲ ಹೌದ್ ಹೌದು ಇನ್ನೊಂದು ಮಾತು ಹೇಳಿದ್ರಿ ನೀವು ಏನ್ರಿಪ್ಪ ನನಗೆ ನೇರವಾಗಿ ಓದ್ತಿದ್ದ ಅಂದ್ರೆ ನಾನು ನಿಮ್ಮಂಗ ಒಂದ್ ಎರಡ್ ಮೂರು ಟೆಂಪು ಬುಕ್ ತಂದು ಓದ್ತಿದ್ದ ಹೌದು ಅದು ವಿದ್ಯಾ ನನಗ ಏನೋ ಅನಿವಾರ್ಯ ಕಾರಣ ಮನಿ ಪರಿಸ್ಥಿತಿ ಕೆಟ್ಟ ಇರೋದ್ರಿಂದ ಶಿಕ್ಷಣ ಒಂದ್ ದಿವ್ಸ ನಾ ಶಾಲೆಗೆ ಹೋಗಿ ಹಾ ಹಾ ಕಲ್ತಿಲ್ಲ ಗೊತ್ತಿಲ್ಲ ಹೌದು ಇದು ಒಂದನೇ ಮಾತ ಹೌದು ಇನ್ನೊಂದು ನಾ ಏನಂದ ನನಗೆ ಶಾಸ್ತ್ರ ಅಭ್ಯಾಸ ಇಲ್ರಿ ಅಂದ್ ಕೂಡಲೇ ಶಾಸ್ತ್ರ ಅಭ್ಯಾಸ ಇಲ್ಲ ಹೇಳ್ತಿ ಇದು ಖರೆ ಪ್ರಮಾಣದಿಂದ ಹೇಳು ಹೌದಾ ಪಿಂಟು ಮಾಸ್ತಾರ ಹ ಶಾಸ್ತ್ರ ಹೆಂಗಿರ್ತದಂದ್ರ ಹೌದು ಶಾಸ್ತ್ರ ತಿಳ್ಕೋಬೇಕಾಗಿತ್ತಂದ್ರ ಸುಮ್ಮನ ತುದಿನಾಲಿಗೆ ಮ್ಯಾಗ ಹೇಳಕ್ ಬರಂಗಿಲ್ಲ ಹಾ ಹಾ ಇವೇನು ಶರಣರ ಕತಿ ಹೇಳ್ತೇವಲ್ಲ ಹೆಂಗ ಶಾಸ್ತ್ರ ಎಂದು ಬರಂಗಿಲ್ಲ ಶಾಸ್ತ್ರ ಶಾಸ್ತ್ರ ತಿಳ್ಕೊಬೇಕಾಗಿ ಅಂದ್ರ ಆಗಿತ್ತಂದ್ರ ಹೌದು ಅದಕ್ ಉಕ್ಕಿನ ಹಲ್ಲಬೇಕು ಉಕ್ಕಿನ ಕಡ್ಲಿದ್ದಂಗ ಶಾಸ್ತ್ರ ಸ್ವಂತ ಅಭ್ಯಾಸ ಮಾಡಿದ್ರೆ ತಿಳಿತದ ಜಲಮ ಪೂರ ಕೇಳ್ಕೋತ ಹೋದ್ರೆ ಎಂದು ಶಾಸ್ತ್ರ ತಿಳಿಯಂಗಿಲ್ಲ ನೀ ತಿಳ್ಕೊಂಡಿದಿ ಪ್ರಕಾಶ ಮುಚ್ಚಿ ಹೇಳ್ತಾನೆ ನನಗೆ ಶಾಸ್ತ್ರ ಗೊತ್ತಿರಲಾರ ಖರೇನೇ ಹೇಳಿ ನಾ ಹೌದು ಯಾಕಂದ್ರ ಹೇಳ್ತೀನಿ ಆದರೂ ಅದು ಒಳಗೆ ಶಾಸ್ತ್ರ ಇಳಿಬೇಕಾದ್ರೆ ಅನುಭವ ಬರ್ಲಾರ್ದು ಎಂದು ಉಳಿಯಂಗಿಲ್ಲ ಹಾ ಹಾ ಯಾಕ ನಿನಗ ನೀ ಓದ್ತಿ ನಿನಗಷ್ಟು ತರು ನೀ ಓದ್ತಿ ನನಗಷ್ಟು ಸಂಗ್ರಹ ಆಗ್ತದೌದು ಇದು ನಿನ್ನ ಎರಡು ಮಾತು ಹೌದು ಹೌದು ಸೋಮಲಿಂಗ ಗುರು ಹೊತ್ತಿದ ಅಂದ್ರ ಹೌದು ಅವನಿಗೆ ಪರಮಾತ್ಮ ಅಲ್ಲಕ್ಕೆ ಬರಂಗಿಲ್ಲ ಹಾ ಏನ್ ನೋಡ್ರಿ ಯೂಟ್ಯೂಬ್ ಬಿಟ್ಟು ನನಗೆ ಗಜ್ಗಜ್ ಕುಡಿಸಿರ್ ಮತ್ತೆ ಹಾ ಬಿಡ್ತಿರಿ ಹ ಮತ್ತೆ ಎಲ್ಲ ಮನೆಯವ್ರು ನಾಳೆ ಬಂದವ್ರು ಹೋಮರೇ ಮತ್ತೆ ನೋಡು ನಿನಗೆ ಎರಡು ವರ್ಷ ಕುಂದರ್ಸ್ದಂಗ ನನಗೆ ಕುಂದರ್ಸಾರ ಮತ್ತೆ ಇಲ್ಲ ಅದು ಏನ್ರಿ ಹೋಗಿ ಏನ್ರಿ ಆತವ್ರಿ ಹೌದಾ ನಾ ನ್ಯಾಯಬದ್ಧವಾಗಿ ಕೇಳಕತ್ತೀನಿ ಹಾ ಅವನಿಗೆ ಗುರು ಅಲ್ಲಕ್ಕೆ ಬರಂಗಿಲ್ಲ ದೇವರೇ ಅಲ್ಲಕ್ಕೆ ಬರ್ತದೆ ಹೌದಾ ನೀ ಎಲ್ಲ ತಿಳಿದಾಗಿ ಇಟ್ಟು ಹುಚ್ಚರಂಗ್ ಮಾತಾಡ್ತೀನಿ ನನಗೆ ಇವತ್ತು ಗೊತ್ತಾಗ್ಯದ ಹೌದಾ ಆ ಹರನೆ ನರನ ರೂಪಾಗಿ ಗುರು ಆಗಿ ಬಂದುದು ಖರೆ ಖರೆ ಆದ್ರೆ ಅವನಿಗೆ ಗುರು ಆಗ್ಲಕ್ಕ ಬಂದಿಲ್ಲ ಹೌದೌದು ನೀವೊಂದು ಗೀತಾ ಶ್ಲೋಕ್ ಹೇಳ್ದಿ ಹ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಹೌದು ಗುರುವೇ ಸಾಕ್ಷಾತ್ ಪರಬ್ರಹ್ಮ ಹೌದು ಗುರು ಏನ್ ಮಾಡ್ತಾನೆ ಗೊತ್ತದೇನು ಏನ್ರಿಪ್ಪ ಈ ಮೂರು ಮಂದಿ ಏನ್ ಹಾರು ನೋಡಿ ಅವ್ರ ದೇವತೆಗಳು ಹ ಯಾರೀ ಯಾರ್ಯಾರೀ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಮೂರು ಮಂದಿ ಹುಟ್ಟಿಸ್ತಾರ ನಾಶ ಮಾಡ್ತಾರ ಹೌದು ಹೌದು ಇವ್ರಿಗೆ ಏನಂದ್ರು ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಹೌದು ಸ್ವಚ್ಛ ಮಾತಾಡಿ ಹಿಂಗ ಹರ್ಕೋಬೇಡ ಹರ್ಕೊಂಡ್ರೆ ಕೆಲಸ ಕೊಡಂಗಿಲ್ಲ ಹೌದು ಜನರಿಗೆ ಸ್ವಚ್ಛ ತಿಳಿಲಿ ಹಾ ಗುರುವಿಗೆ ಏನಂದ್ರು ಗುರು ಸಾಕ್ಷಾತ್ ಪರ ಬ್ರಹ್ಮ ಅಂದ್ರ ಈ ಮೂರು ಮಂದಿಗೆ ಮೀರಿದ ಕೆಲಸ ಹೌದು ಈ ಮೂರು ಮಂದಿ ಏನು ಹಾರು ನೋಡು ಇದರ ಹಿಂದೊಂದು ಶಕ್ತಿ ಅದಲ್ಲ ಅವನಿಗೆ ಒಯ್ದು ಗುರುವಿಗೆ ಹೋಲಿಕೆ ಮಾಡ್ತಾರ ಹೌದಾ ಇದು ಗುರುವಿನ ತಾಕತ್ ಒಂದು ಮಾತು ಹೇಳ್ದೆ ಏನತ್ರೇನು ಬಸವಣ್ಣನವರು ಪ್ರತಿ ಒಂದು ವಚನಕ್ಕೆ ಕೂಡಲು ಸಂಗಮ ಅಂದ್ರು ಕೂಡಲ ಸಂಗಮ ಏನು ಹಾನೇನು ಅಂದಿ ಹೌದು ಕೂಡಲ ಸಂಗಮ್ ಗುರು ಅಲ್ಲ ಹಾ ಕೂಡಲ ಸಂಗಮ ದೇವರ ದೇವರ ಅದು ಸತ್ಯ ವಸ್ತು ಹ ನೀವೊಂದು ಮಾತು ದೇವರಿಗೆ ಧ್ಯೇಯ ಇಲ್ಲ ಇಲ್ಲ ದೇವರಿಗೆ ಧ್ಯೇಯ ಇಲ್ಲ ಹೌದು ದೇವರಿಗೆ ರೂಪಿಲ್ಲ ಆಕಾರ ಇಲ್ಲ ಹೌದು ಹೌದು ಮತ್ತೆ ಇವನೇ ಗುರು ಅಂತ ಹೇಳದಿ ಹೌದು ಮತ್ತೆ ಆಕಾರ ಇಲ್ದವ್ ಶಿವ ಮೋಕ್ಷ ಹೆಂಗ್ ಮಾಡದ ಹ ಇವರು ಏನ ತರದು ಹುಳ ಮುಟ್ಲಾರ ಹೂಕ ಹೂವು ಕಪ್ಪಿ ಮುಟ್ಲಾರ ಶೀತಾ ತಂದ ಹ್ಯಾಂಗ್ ಅವನಿಗರೆ ಧ್ಯೇಯ ಇಲ್ಲ ನೀನೇ ಹೇಳಿದೆ ಈಗ ಹೌದು ಮತ್ ಅವನ್ ಶಿವ ಇವ ಹ್ಯಾಂಗ್ ಮಾಡದ ಅವನ್ ಶಿವ ಇವ ಹ್ಯಾಂಗ್ ಮಾಡ್ದ ರೂಪ ರೂಪಿಲ್ಲ ಅವನಿಗರೆ ಧ್ಯೇಯ ಇಲ್ಲ ಅವನ್ ಶಿವ ಇವ ಹ್ಯಾಂಗ್ ಮಾಡ್ದ ಇದು ಇದು ಮುಂದಿನ ಪಾಳ್ಯಕ್ಕೆ ಬಿಡಿಸು ಹಾ ಇನ್ನ ಭಕ್ತಿ ಮತ್ತು ಜ್ಞಾನ ಜ್ಞಾನ ಇದರೊಳಗೆ ಪ್ರಕಾರ ಭಕ್ತಿನೇ ಮುಕ್ತಿಗೆ ಸಾವಿಜ್ ಜತ್ತನಿ ನೀ ಹೌದು ಭಕ್ತಿನೇ ಮುಕ್ತಿ ಮುಕ್ತಿ ಧಾರಿ ಅತ್ತನಿ ನೀ ಹೇಳಿ ಬಸವಣ್ಣ ಒಂದು ವಚನ ಹೇಳ್ದಿ ಹೌದು ಭಕ್ತಿ ಭಂಡಾರಿ ಶರಣ ಅಂದಾರ ಅವನಿಗೆ ಭಕ್ತಿ ಭಂಡಾರಿ ಬಸವಣ್ಣ ಅಂದಾರ ಹೇಳದಿ ಹೌದು ಒಪ್ಗೋತೇನೆ ಶರಣರ ಒಲ್ಲ ಇಲ್ಲತ್ತ ಅಲ್ಲಗಳಂಗಿಲ್ಲ ಹೌದ್ರಿಪ್ಪ ಭಕ್ತಿ ಮಾಡಿದ್ರೆ ಮುಕ್ತಿ ಸಿಗ್ತ ಬಸವಣ್ಣವ್ರು ಹೇಳಾರ ಹೌದು ಬಸವಣ್ಣವ್ರ ಆಗಿ ಹೋದ ನಂತರ ಒಬ್ಬ ಶರಣ ಒಂದು ಮಾತು ಹೇಳ್ತಾನೆ ಏನತ್ರೀಪ ನೀವೆಲ್ಲಾ ಪದ್ಯ ಕೇಳಿದ್ರೆ ಕೇಳಿರ್ತೀರಿ ಕೆಲವೊಬ್ಬರು ಕೇಳಿರಂಗಿಲ್ಲ ಹೌದು ಮತ್ತೆ ಯಾರ್ಯಾರ ಪ್ರಕಾಶ ಹೇಳ್ಯಾನ ತಿಳ್ಕೊಂಡ್ರಿ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಹೇಳ್ತಾನ ಹೌದಾ ಏನ್ ಹೇಳ್ತಾನವ ಏನ್ ಹೇಳ್ತಾನ್ರಿಪ್ಪ ಭಕ್ ಭಕ್ತಿ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು ಹೌದಾ ಏನ್ ಹೇಳ್ತಾನೆ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು ಹೌದು ನೀನ್ ನನಗೆ ಎರಡ್ ಮೂರು ಸಲ ಹೇಳಿದೆ ಏನ್ ಹೇಳದ್ರಿ ನಿನಗ ಅಲ್ಲಿ ಹಾವಿನ ನಾಲಿಗೆ ಎರಡಗ್ಯ ನಿನಗೆ ಹೇಳದವ್ರಿ ಯಾರು ಭಕ್ತಿ ದಿನ ಮುಕ್ತಿ ಆಗ್ತತ್ ನಿನಗೆ ಹೇಳದವ್ರು ಯಾರು ಹೌದಾ ಭಕ್ತಿ ಮುಕ್ತಿ ಆಗ್ತತ್ ನಿನಗೆ ಹೇಳದವ್ರು ಯಾರು ಯಾಕೆ ಭಕ್ತಿಗೆ ಮುಕ್ತಿ ಇಲ್ಲ ಅನ್ನುವಂಥದ್ದು ನಾ ಹೇಳ್ತೀನಿ ಕೇಳು ಒಂಟ ಒಂಟಗಾಲಿನ ಮೇಲೆ ಸೂಜಿ ಏಣಿನ ಮೇಲೆ ನಿತ್ತ ತಪ್ಪ ಮಾಡದ ರಾವಣ ರಾವಣ ಏನ್ ಬೇಡದ ಏನ್ರಿ ನನಗೆ ಯಾರದಿಂದ ಮರಣ ಆಗಬಾರ್ದಂದ ಮಂದಿ ಹೆಂಡ್ರಿ ಎತ್ಕೊಂಡು ಹೊಂಟ ಹ್ಮ ಇದು ನಿನ್ನ ಭಕ್ತಿ ಆದ್ರ ಜ್ಞಾನಿಗೆ ಯಾವುದು ಭೇದ ಭಾವ ಇಲ್ಲ ಹೌದಿಪ್ಪ ಯಾವ ಜ್ಞಾನಿ ಆಗಿರ್ತಾನಲ್ಲ ಹ ನೀ ಅಲ್ಲ ಆಗಳೆ ಏನ್ ಹೇಳ್ದಿ ಏನ್ರಿ ನಿನ್ನ ಎಲ್ಲಾ ವಚ ನನಗೂ ಬರ್ತಾವ ಏನ್ ಹೇಳ್ದಿ ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸ್ಸಂಗತ್ವ ನಿರ್ಮೋಹತ್ವಂ ನಿರ್ಮೋಹತ್ವಂ ಹೌದ್ ನಿಶ್ಚಿಲ್ ಜೀವನ್ ಮುಕ್ತಿ ಹೌದಾ ಎದ್ರಾಗ ಬತ್ತದು ಹಾ ಎದ್ರಾಗ ಬತ್ತು ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸಂಗತ್ವಂ ನಿರ್ಮೋಹತ್ವಂ ಇದ್ರೊಳಗೆ ಭಕ್ತಿ ಎಲ್ಲಿ ಅತ್ತ ಶೇರ್ಸು ನೋಡೋನು ಸೇರ್ಸಿ ತಂದು ಹೊಡಿತೀನಿ ಹಾಡುದಲ್ಲ ಹೊಡೆದು ಏ ನಾಳೆ ನಮಗ್ ಬಹಳ ಕರಸ್ತಾರ ಹೆಂಗ್ ಹೇಳಂಗಿಲ್ಲ ಹೌದು ಯಾರು ಹೆಂಗಿರ್ಬೇಕಂದ್ರ ಸ್ವಚ್ಛ ಇರ್ಬೇಕು ಹೌದು ಮಾಳಿಂಗರಾಯ್ ಭಕ್ತಿ ಮಾಡಿ ಮುಂಡಾಸ್ ಪಡ್ಕೊಂಡ ನಂದಿ ಹಾ ಇದ್ರ ಹಿನ್ನೆಲೆ ಗೊತ್ತದ ನಿನಗ ಹ ಮಾಳಿಂಗರಾಯಗ ಭಕ್ತಿವಂತ ಮಾಳಿಂಗರಾಯ ತಲ್ಲಿ ಲವನಿಗೆ ಹಾ ತಾವೆಲ್ಲ ಮಾಳಿಂಗರಾಯನ ಅನ್ನ ಉಂಡವ್ರಿದ್ರಿ ಅವನ ಭೂಮಿ ಒಳಗೆ ತಿರುಗಾಡದವ್ರು ಇದ್ರಿ ಮಾಳಿಂಗರಾಯ್ ಏನಂದ್ರು ಬರೇ ಅಲ್ಲಿಲ್ಲ ಲವನಿಗೆ ತ್ರಿಕಾಲ ಜ್ಞಾನಿ ಏನ ಭಕ್ತಿ ಮಾಳಿಂಗರಾಯ ಮುಂದಿನ ಬೆಳಗ್ಗೆ ಹೇಳಿ ಆ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಮೂರು ಲೋಕದ ಜ್ಞಾನಿ ಇತ್ತು ಅವನಿಗೆ ಹ ತ್ರಿಕಾಲ ಜ್ಞಾನಿ ಅಂದಾರ ಅವನಿಗೆ ಹೌದು ಭಕ್ತಿ ಮಾಳಿಂಗರಾಯ ತಿಳಿ ಎಂದೂ ಅಲ್ಲಿಲ್ಲ ಆಹಾ ನನ್ನ ಕಡೆ ಪಾರ್ಟಿ ಅದ ಇಲ್ಲ ಒಳ್ಳೆ ಮಾತದ ಆ ಆ ಪಿಂಟು ಮಾಸ್ತಾರ ಸಾಮಾನ್ಯ ತನಂಗಿಲ್ಲ ಗಡಿಯೋದ ಮನರ್ ಚುರುಕದ ಏನಿಲ್ಲ ಹೌದು ಕಾಟ ಕುಂದು ಸ್ವಲ್ಪ ರೂಟ್ ತಪ್ಪ ಪಿಂಟು ಮಾಸ್ತಾರ್ಗ ನನಗೆ ಗೊತ್ತದ ಹೌದೌದು ಎಲ್ಲಿ ತಪ್ಪ ರೂಟ್ ಒಂದ್ ಸ್ವಲ್ಪ ತಪ್ಪಿದ ಈ ಕಡೆ ನಮ್ ಕಡೆ ಕಾಲ್ ಮಾಡಿ ಆ ಕಡೆ ತೆಲಿ ಮಾಡಿ ಮುಕ್ಕೊಂಡ್ರಿ ನೀವು ಹಾ ಇಲ್ಲ ಅಂದ್ರೆ ಯಾರು ಹೌದು ಒಂದ್ ಸ್ವಲ್ಪ ರೂಟ್ ತಪ್ಪಾದ್ರೆ ಗೊತ್ತದ ಹೌದು ಅವ ಶರಣ ಭಕ್ತಿ ದಿಂದ ಮುಕ್ತಿ ಅಂದೆಲ್ಲ ಹೌದು ಭಕ್ತಿ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರದು ಕೇಳಬಾರದು ಕುಹಕಂದ್ರ ಏನ್ರಿ ಏನ್ರೀ ಕುಹಕಂದ್ರ ಏನ್ರಿ ಹೌದೌದು ಅಂದ್ರೆ ಕೆಟ್ಟದ್ದು ಕೆಟ್ಟದ್ದು ಎಲ್ಲೋ ಬಬಲೇಶ್ವರದಾಗ ಬಂದ್ ಹೇಳಕಿ ಇದೇ ಮಾತಿಗೆ ಕುಹಕಂದ್ರ ಕೆಟ್ಟದತ್ ನಿನಗೆ ಯಾರಂದ ಅನಾಪೈಕಿನ ಕುಹಕಂದ್ರ ಕೆಟ್ಟದ್ದು ಅಂತ ಯಾವ ಮೂರ್ಕ ಭಕ್ತಿ ಭಕ್ತಿದಿಂದ ಮುಕ್ತಿ ಆಗ್ತದತ್ ಹೇಳ್ತಿದಂದ್ರ ಜಗತ್ತಿನೊಳಗ ಅವ್ರ ಮಾತ ನಂಬೆಡತ್ತೇಳಿ ಕಡ್ಕೊಳ್ ಮಾಡಿ ಅಳಪ ಹೇಳಿದ್ ಪ್ರಕಾಶ್ ಹೇಳಿದಲ್ಲ ಹೌದ್ ಏನ್ ಭಕ್ತಿದಿಂದೇ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರ್ದು ಹೌದಾ ಶಕ್ತಿ ಆತ್ಮ ಸ್ವಾತ್ಮನರಿಯದೆ ಹೌದು ಬರ್ತಾವ ಅಯ್ಯೋ ಮಾತನ ನೀ ಬಿಚ್ಚ ಕನ್ನಡ ಹಿಟ್ಟ ಕೆಸರ್ ಕಲಸದಂಗ ಮಾತಾಡೋ ನಿನಗೆ ಹೆಂಗ್ ಬರ್ತಾವ್ ಅವ ಭಕ್ತಿದಿಂದೆ ಮುಕ್ತಿ ಎಂಬ ಕುಹಕ ನೀತಿ ಕೇಳಬಾರ್ದು ಶಕ್ತಿ ಆತ್ಮ ಸ್ವಾತ್ಮ ನರಿಯದೆ ಭಕ್ತಿ ಯಾರ್ದು ಪಿಂಟು ಮುಕ್ತಿ ಯಾರ್ದು ಹೌದು ನಿನಗೆ ನಿಜಾನೇ ಗೊತ್ತಿಲ್ಲ ಹೌದು ಅವ ಯಾರನ್ನೋದ್ರೆ ನಿನಕ್ ಗೊತ್ತಿಲ್ಲ ಗೊತ್ತಿಲ್ಲ ಸುಮ್ ಗಂಟೆಸ್ಕೋತ ಭಕ್ತಿ ಮಾಡಿದ್ರ ಭಕ್ತಿ ಆಗ್ತತ್ ಮಾಡಿ ಏನು ಎಷ್ಟು ಮಂದಿ ಪೂಜಾರಿಗಳು ಎಷ್ಟು ಮಂದಿ ಗುಡಿ ಪೂಜಾರಿ ಮಾಡಿ ಎಷ್ಟು ಮಂದಿ ಮಂದಿ ಎಷ್ಟ್ಯಾರ್ರೀ ಎಷ್ಟ ಮಂದಿ ದೇವ್ರ ಆಗ್ಯಾರ ಹೌದು ಪೂಜೆ ಮಾಡಿದ್ರ ದೇವರಾಗಿಲ್ಲ ಆಗಿಲ್ಲ ಮತ್ ಪೂಜೆ ಮಾಡಿ ನಾವು ನಮ್ ಯಾರ ಪೂಜೆ ಮಾಡೋರು ಬಂದು ಹೌದ್ ಹಂಗಂದಿಲ್ಲ ಎಷ್ಟ್ ಮಂದಿ ಮರಿ ಕೊಯ್ದು ಎಷ್ಟ್ ಮಂದಿ ದೇವ್ರ ಭಕ್ತಿ ಮಾಡಿ ಉದ್ದಾರ ಆಗ್ಯಾರತಿರಿ ಹೌದೌದು ಜ್ಞಾನಿ ಆದರೆ ಉದ್ಧಾರ ಆಗ್ತಾರ ಹೌದು ಹೌದು ನಿನಗೆಲ್ಲ ಗೊತ್ತದ ನಾಟಕ ಮಾಡ್ತೀನಿ ಹಾ ಕರ್ಮಿಗೆ ಅನಂತ ಜನ್ಮ ಹೌದಾ ಗೊತ್ತದಿಲ್ಲ ಹಾ ಕಿಮಿದ ಬಿಚ್ಚನಿ ಬಿಚ್ಚ ಪಕ್ಕ ಕರ್ಮಿಗೆ ಅನಂತ ಜನ್ಮ ಹೌದು ಮುಮುಕ್ಷಿಗೆ ಐದು ಜನ್ಮ ಹಾ ಆ ಹೌದು ಮುಮುಕ್ಷಿಗೆ ಐದು ಜನ್ಮ ಐದು ಜನ್ಮ ಜ್ಞಾನಿಗಿ ಎರಡು ಜನ್ಮ ಹಾ ಆರುಡು ಒಂದು ಜನ್ಮ ಹೌದಾ ಏನು ಭಕ್ತಿ ಐತಿ ಅಲ ಹ ಭಕ್ತಿ ಮಾಡತ್ತೇಳಿ ಇನ್ನೊ ಮನಬೇಡ ಅವ್ರಿಗೆ ಸಾವಿರ ಜಲಮ್ ಹಚ್ತೀನಿ ಹೌದು ಭಕ್ತಿ ಹೆಂಗಿರ್ಬೇಕಂದ್ರೆ ಇಲ್ಲಿ ಕಡ್ಕೊಳ್ಳ ಮಡಿ ಅವಳಪ್ಪ ಶಕ್ತಿ ಆತ್ಮ ಸ್ವಾತ್ಮ ನರಿಯದೆ ಭಕ್ತಿ ಯಾರ್ದೋ ತಮ್ಮ ಮುಕ್ತಿ ಯಾರ್ದೋ ಹೌದ ಮುಂದ್ ಹೋಗಿ ಅವನೇ ಒಂದ್ ಮಾತ್ ಹೇಳ್ದ ಹ ಏನ್ ಹೇಳದ ಏನತ್ತ ಶಿವ ಶಿವ ಎಂಬುವ ಮಂತ್ರದ ಸ್ವರ್ಣೆ ಭವ ಭವಾದಿ ಧಾಟು ತರುಣೆ ಆದ ಶಿವ ಎಂಬ ಮಂತ್ರದ ಭವ ಭವಭವಾದಿ ಧಾಟು ತರುಣೆ ಹ ಶಿವನ ನೆನೆಯುವ ನೆವನಗಳ ನಿನಗೆ ಯಾಕೋ ಮಾಂತ ಹೌದೋ ಭಕ್ತಿ ಹೆಂಗಿರ್ತದ ಗೊತ್ತದ್ರಿ ಹಂಗ್ರಿ ಅಣ್ಣವ್ರ ಭಕ್ತಿ ಹೆಂಗಿರ್ತದ ಗೊತ್ತದನ್ರಿ ಹ್ಯಾಂಗ ಹುಲಿ ಜಯಂತಿ ಮಾಳಪ್ಪನ ಗುಡಿಗೆ ಹೋಗೋದು ಹ ಗುಡಿ ಹೋಗೋದು ಪ್ರಕಾಶ ಪಿಂಟು ಬಂದಾರ ನಮಗ ನಾವು ಒಂದ್ ಸುತ್ತ ಹಾಕಿ ನಮ್ಗೆ ಸಾಕಾಗಿರ್ತದ ನಾವು ಸುತ್ತ ಹಾಕದ್ರಿ ಹ ಇದು ಭಕ್ತಿಯವ್ರ ಕೆಲಸ ರೀ ಇದು ಹೌದೌದು ಆದ್ರೆ ನಿಜವಾದ ಜ್ಞಾನಿ ಹಂಗಲ್ಲ ಹ್ಯಾಂಗ್ರಿ ನಿಜವಾದ ಜ್ಞಾನಿ ಹಂಗಲ್ಲ ಕಬೀರ್ ಏನ್ ಹೇಳದ್ಯಕೋ ಕುತ್ತೋ ದೋ ದಾತ್ ಗದ್ದೆ ಕೋ ಗದಾ ಮಿಲೇತೋ ದೋಲಾತ್ ಅವ್ರ ಜ್ಞಾನಿ ಕೋ ಜ್ಞಾನಿ ಮಿಲೇತೋತ್ ಏನ್ ನಾಯಿ ತಿಳ್ಕೊಬೇಡ ಹೌದು ನಾಯಿ ಅಂತ ಜನ ನಂಬಲ್ಲಿ ಆದಿಲ್ರಿ ಹಂಗ ನಮ್ಗೆ ಹೇಳ್ತಾರೇ ಅವರು ನಾಯಿ ಕಲ್ತಂಗ ಎಲ್ಲರೂ ಹೋಗಿ ಬಿಡ್ಲಿ ನಾಯಿ ಕಚ್ಚಾಡ್ದಂಗ ಕಚಾಡ್ತಾವಳ್ರಿ ಇವ್ರಿಗೆತಾರ ಅವರು ಹ ನಾಯಿ ಅಂಗ ನಮ್ಮೊಳಗೆ ನಮ್ಮೊಳಗಾರ ಕತ್ತಿ ಹಂಗ ನಮ್ಮೊಳಗೆ ನಮ್ಮೊಳಗಾರ ಆದ್ರ ಜ್ಞಾನಿ ಅಂಗ ಬದಕವ್ರು ನಮ್ಮೊಳಗೆ ನಮ್ಮೊಳಗಿಯದಾರ ಅದಾರ ಸಿದ್ದೇಶ್ವರಪ್ಪ ಏನಾದ ಹಾ ಸಿದ್ದೇಶ್ವರಪ್ಪ ಅವ್ರ ಏನಾದ್ರಿ ಏನ್ರಿಪ್ಪ ಯಾ ದೇವ್ರ ಕೂತು ಭಕ್ತಿ ಮಾಡಿದ್ರ ಅವ್ರು ಹಾ ಗುಡಿಯಾ ಕೂತು ಭಕ್ತಿ ಮಾಡ್ಯಾರ ಇಲ್ಲ ಯಾ ದೇವ್ರ ಪೂಜೆ ಮಾಡ್ಯಾರ ಹೌದ್ ಆದ್ರ ಏನಾಗಿ ಉಳಿದ್ರ ಅವ್ರು ಹಾ ಜ್ಞಾನಿಯಾಗಿ ಉಳಿದ್ರು ಹೌದ ನಿಮಗೊಂದ್ ಮಾತ್ ಹೇಳ್ತೀನಿ ಹೌದು ಪಟ್ಟಕ್ ಹಾಕದ್ರ ತಿಳ್ಕೋರಿ ಹ್ಮ್ ಪೂಜಾರಿಗಳಿಗಲ್ರು ಯಪ್ಪಾ ಹೌದ್ ಪಟ್ಟದೇವ್ರಿ ಹೌದು ಮಠಕ್ ಬಿಟ್ಟಾರ ತಿಳ್ಕೋರಿ ಸ್ವಾಮಿಗೆ ಹ ಸ್ವಾಮಿಗಳಿಗೆ ಮಠಕ್ ಬಿಟ್ಟಾರ ತಿಳ್ಕೋರಿ ಹೌದು ಇವತ್ತು ಪಟ್ಟಕ್ ಹಾಕದ್ರ ಅಂದ್ರ ವಯಸ್ಸು ಇರ್ತದ ಎಷ್ಟು ಎಷ್ಟ ಮೂವತ್ತೇ ಇರ್ತದ್ರಿ ಹೌದ ಆದ್ರ ಅವತ್ತಿನ ದನ ಗವಿ ಕಟ್ಟಸ್ತಾನ ಕಟ್ಟಸ್ತಾನಿ ಹೌದ್ ಎಷ್ಟು ಸ್ವಾಮಿಗಳ ಜೀವಂತ ತಿರ್ಲಿಕ್ಕಾಗಿ ಗವಿ ಕಟ್ಟಿಸ್ಯಾರೀ ಅಂದ್ರ ಇದು ಧ್ಯೇಯ ಯಾವಾಗ ಯು ಹೋಗ್ತದ ಹೇಳಿ ಅಡ್ವಾನ್ಸ್ ಗವಿ ಕಟ್ಟಿಸಿ ಅಡ್ವಾನ್ಸ್ ಮಠದ ಹೊಡ್ದ್ ಜ್ಞಾನಿ ಮಾಡ್ತಾರಿಯಾಗಿರುವಂತ ಸಿದ್ದೇಶ್ವರಪ್ಪ ಎಂಟು ವರ್ಷಗ ಮನಿ ಬಿಟ್ರಿ ಹೌದ ಹುಟ್ಟಿದ ಊರು ಹ ಎಂಟು ವರ್ಷಗ ಮನೆ ಬಿಟ್ಟ ಬಂದು ಮಲ್ಲಿಕಾರ್ಜುನ ಗುರುವಿನ ಕೃಪೆ ಪಡ್ಕೊಂಡು ಹೌದು ಮಲ್ಲಿಕಾರ್ಜುನ್ ಗುರುವಿನ ಕಡೆಯಿಂದ ಅಭ್ಯಾಸ ಪಡ್ಕೊಂಡು ಹೌದು ಜಗತ್ತಿನೊಳಗ ಏನ್ ಬರೆದಿಟ್ಟು ಹೋದ್ರಿ ಏನ್ರಿಪಾ ನಾಳೆ ನಾ ಧ್ಯ ಬಳಕೆ ಈ ಧ್ಯೇಯ ಹೆಂಗಂದ್ರ ಹ ಈ ಧ್ಯೇಯ ಹೆಂಗಾದ್ರ ಹೌದು ನನ್ನ ಧ್ಯೇಯವನ್ನು ಹೌದು ಇದನ್ನು ಒಯ್ದು ಎಲ್ಲಿ ಮುಚ್ಚಬಾರದು ಹೌದು ನನ್ನ ಎಲ್ಲಿ ಗದ್ದಿಗೆ ಕಟ್ಟಬಾರದು ಹ ನನ್ನ ಎಲ್ಲಿ ಮೂರ್ತಿ ಮಾಡಿಸಬಾರದು ಹೌದು ಜಗತ್ತಿನೊಳಗ ನಂದೆಲ್ಲಿ ಖೋನ್ ಉಳಿಬಾರದು ಅಂದ್ರೆ ಯಾರಂದ್ರು ಹಾ ಸಿದ್ದೇಶ್ವರಪ್ಪ ಸಿದ್ದೇಶ್ವರಪ್ಪ ಅವರು ಅವ್ರಿಗೆ ಏನಂತಾರ ಹಾ ತ್ರಿಕಾಲ ಜ್ಞಾನಿಗಳಂದ್ರೆ ಅವ್ರಿಗೆ ಹೌದೋ ಅದಕ್ಕೆ ಜ್ಞಾನಿಗೆ ಮತ್ತು ಹ ಅಜ್ಞಾನಿಗಿಟ್ಟು ಹೌದು ವ್ಯತ್ಯಾಸದ ಹೌದ ಯಾವ ಮನುಷ್ಯನಲ್ಲಿ ಜ್ಞಾನ ಬರ್ತದೋ ಮನುಷ್ಯ ಏಕಾಕಾರ ಆಗಿ ನೋಡ್ತಾನೆ ಹೌದೌದು ಬ್ರಹ್ಮ ಸತ್ಯ ಜಗನ್ ಮಿಥ್ಯ ಅದರೊಳಗೆ ಭೇದ ಭಾವ ನೋಡಂಗಿಲ್ಲ ಹೌದು ಹೌದು ಏಸು ಮಂದಿ ಭಕ್ತಿ ಮಾಡದವ್ರು ಆಶಾ ಮಾಡಿಲ್ರಿ ಮಾಡ್ಯಾರೀ ಬಿಡು ರಾವಣ ದೈತ ಹ ರಾವಣ ಕೆಟ್ಟದ ಬೇಡದ ಅದನ್ನು ಬಿಡೋನು ಸಬ್ಸಿಡಿ ಮಾಡೋನು ಹೌದು ಭಸ್ಮಾಸುರ ಭಕ್ತಿ ಮಾಡಿ ನೇತ್ರ ಬೇಡದ ಅದನ್ನು ದೈತ ಅದನ್ನು ಅದನ್ನು ಜೀರೋ ಬಿಡೋ ಹ ಅಟ್ಟ ಕೀಳು ಮಾಡಿ ನಾ ಮಾತಾಡಂಗಿಲ್ಲ ಅವರು ಸ್ವಾರ್ಥಿಗಳಿದ್ರೆ ಬಿಡು ಹೌದು ನಮ್ಮ ಜಗತ್ತಿನೊಳಗೆ ಹೇಮ ರೆಡ್ಡಿ ಮಲ್ಲಮ್ಮ ತಾಗಿ ತಮಗೆಲ್ಲರಿಗೂ ಗೊತ್ತದಲ್ರಿ ಹಾ ಹಾ ಗೊತ್ತಿ ಹೌದಲ್ರಿ ಹೌದು ತಮ್ಮೆಲ್ಲರಿಗ ಹೇಮರೆಡ್ಡಿ ಮಲ್ಲಮ್ಮ ಗೊತ್ತ ಹೌದು ಅಕ್ಕಿ ಭಕ್ತಿ ಮಾಡಿದ್ರ ರಾತ್ರಿ ಬಾರ ಬಂದ್ ಅಕ್ಕಿ ಭಕ್ತಿಗೆ ಹಾಡಿ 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 ಜೋಳ ಬೀಸದ ಹೌದು ಬರ್ಕೋ ಹಾ ಬರ್ಕೋ ನೀ ಏನೇನ್ ಬರ್ಕೋತ ಬರ್ಕೋ ಬರ್ಕೋ ನಾವೇನ್ ಈ ಪೆನ್ ಪಾರಿಗೆ ಬರ್ಲಿಕ್ಕೆ ಖರೆ ನಮ್ ಕೈಲಿ ನಾವ್ ಎಂದೂ ಬರ್ದಿಲ್ಲ ನಿಜವಾಗ್ಲು ರೀ ನಾವ್ ಎದಕ್ಕೆ ಮೇಲೆ ಸುಳ್ಳು ಎಂದು ಮಾತಾಡಂಗಿಲ್ಲ ಪೆನ್ ನೋಡ್ರಿ ಇದು ಬರ್ಕೋಲಕ್ಕ ಮತ್ ಒಂದು ದೋನ್ಸಿ ಪೆನ್ ತಗೊಂಡ ನಾನು ಎಂತವ್ರಿಗೆ ಕುಡ್ಲಕ್ ಪೆನ್ ಇಟ್ಕೋತೇವ ನಾವು ಖರೆ ಬರೀಕಿಲ್ಲ ಹೌದಾ ಹೇಮರಡ್ಡಿ ಮಲ್ಲಮ್ಮ ಹ ಮಲ್ಲಯ್ಯನ ಭಕ್ತಿ ಮಾಡ್ದಳು ಮಲ್ಲಯ್ಯ ಭಕ್ತಿಗೆ ಮೆಚ್ಚಿ ನಿನಗೆ ಏನ್ ಬೇಕ ಬೇಡ ಅಂದಾಗ ಹೌದು ಭಕ್ತಿ ಮಾಡ್ದಿ ಸಾತ್ವಿಕ ಹೆಣ್ಮಗಳು ಹಾ ಏನ್ ಬೇಡಬೇಕಾಗಿತ್ತು ಏನ್ರಿ ಬೇಡದ ನೋಡ್ರಿ ಮಾಳಿಂಗರಾಯ ನಿನಗೆ ಏನ್ ಬೇಕು ಅಂದಾಗ ಮಾಳಿಂಗರಾಯ ಏನ್ ಬೇಡದ ಏನ್ ಬೇಡದ್ರಿ ಅವ ಯಾವ್ದು ಗೊತ್ತದ ತ್ರಿಕಾಲ ಜ್ಞಾನಿ ತಲೆ ಆಗಿರ್ಲಿ ಹೌದು ತ್ರಿಕಾಲಜ್ಞಾನಿ ಏನ್ ಬೇಡದ ಭಕ್ತರಿಗೆ ಸಿರ್ತಾನ ಕೊಡು ಹೌದು ಆದ್ರೆ ನನ್ನಲ್ಲಿ ದುಡಿಯುವಂತ ನನ್ನ ಮಕ್ಕಳಿಗೆ ಬಡತಾನ ಕೊಡು ಬಡತಾನ ಕೊಡು ಅಂದ ಹೌದು ಇದು ಜ್ಞಾನಿಗಳ ಕೆಲಸ ಹೇಮ ರೆಡ್ಡಿ ಮಲ್ಲಮ್ಮ ಜಗತ್ತಿನೊಳಗೆ ಪ್ರತಿ ಪ್ರತಿ ಬರ್ತಾ ಅದ ಒಪ್ಕೋತೀನಿ ಹೌದು ಇದನ್ನು ಕಟ್ ಮಾಡ್ಬೇಕು ಹೌದು ಹೌದು ಜಗತ್ತಿನೊಳಗ ಪತಿ ವರ್ತಾ ಭಕ್ತಿವಾನ ಒಪ್ಕೊಂಡ ಆದ್ರೆ ಹೇಮ ರೆಡ್ಡಿ ಮಲ್ಲಮ್ ಬಿಡದಳು ಬೀಡದಳು ಏನ್ರಿಡ್ಡ್ಯಾರ ಕುಲಕ್ಕ ಎಂದೂ ಬಡ್ತನ ಬರಬಾರ್ದು ಖಡ್ಡಿ ಹಟ್ಟ ಬಂಗಾರ ಹೌದಾ ಹೌದ ಮತ್ತೆ ಸ್ವಾರ್ಥ ಐತೋ ಏನೈತ್ರಿ ಸ್ವಾರ್ಥ ಐತ್ರಿ ತನ್ನ ಕುಲಕ್ಕೆ ತನ್ನ ಕುಲಕ್ಕೆ ಖಡ್ಡಿ ಹಟ್ಟ ಬಂಗಾರ ಬೀಡ್ತಾರ ಭಕ್ತಿ ಒಳಗ್ ಸ್ವಾರ್ಥ ಐತೈತ್ರಿ ಏನೈತಿ ಐತಿರಿ ಹೌದ್ ಹೌದು ಇದು ಬಿಡ್ರಿ ಹ ಅಣ್ ತಮ್ಮ ಇಬ್ರು ತಪ ಹೌದು ನಮ್ಮ ಲೌಕಿಕದೊಳಗೆ ಹೇಳ್ತೀನಿ ಅಣ್ಣ ಹೋಗಿ ಒಂದು ಗುಡದ ಕೂತ ಹೌದು ಗೊತ್ತೈತಿ ಯಾಕೆ ಕುತ್ತ ಕಂಡ್ರಾಪಟಿ ಭಕ್ತಿ ಮೆಚ್ಚಿ ಪರಮಾತ್ಮ ಏನ್ ತಗೋಬೇಕು ಶ್ರೀಮಂತ ಆಗ್ಬೇಕಂತೇಳಿ ಹೇಳಿ ಗುಡದ ಕೂತ ಹೌದು ಇದು ತಮ್ಮಗ್ ಗೊತ್ತೈತ್ರಿ ಸಣ್ಣ ತಮ್ಮಗ ಅವ ಮಾಡ್ದ ಹೆಚ್ಚು ಕಡಿ ಗುಡದಾಗ ಹೋಗಿ ಕೂತ ಹೌದು ಇಬ್ಬರು ತಪಾ ನಡ್ಲಿಕ್ಕೆ ಇವರು ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮ ಬಂದಲ್ಲಿ ಇಳದ ಹೇಳದ ಭಕ್ತಿ ಒಳಗ ಪ್ರಕಾರ ನೋಡ್ರಿ ಹೆಂಗದ ಹೌದು ಸಣ್ಣವನ ಬಲಿ ಬಂದಿಳದ ಹ ಏ ಭಕ್ತ ಕೈ ಇಟ್ಟ ನೀನು ಭಕ್ತಿಗೆ ನಾ ಮೆಚ್ಚಿನಿ ನಿನಗೇನ್ ಬೇಕ ಬೇಡು ನೀ ಬೇಡಿದ್ ಕುಡ್ತೀನಿ ನಾ ಪರಮಾತ್ಮ ಇದ್ದೀನ ಅಂದ ಹೀಗ ನೋಡದ ನೀನೇ ಪರಮಾತ್ಮ ಅಂದವ ಹ ನಾನೇ ಪರಮಾತ್ಮ ಇದ್ದೀನಿ ನೀ ಬೇಡಿದ್ ಕುಡ್ತೀನಿ ಬೇಡಿದ್ ಕುಡ್ತೀಯ ಏನ್ ಇಲ್ಲೇ ಬಂದಿದ್ಯ ನಮ್ಮ ಅಣ್ಣನ ಬಲಿ ಹೋಗಿ ಬಂದಿದೆ ಅಂದವ ಹ ಇಲ್ಲ ಮೊದಲು ನಿನ್ನ ಬಲಿ ಬಂದೀನಿ ಅಂದವ ಹೌದ್ರಿಪ್ಪ ಅಂದ ಕೂಡ್ಲಿ ಅವ ಅಂದ ನಾ ಹಂಗೆ ಬೇಡಂಗಿಲ್ಲ ಹೌದು ನಾವ್ ಅಣ್ಣನ ಬಲಿ ಹೋಗು ಅವತ್ತ ಅವ ಏನ್ ಬೇಡತಾನ ನೋಡು ಅವನಕ ಡಬಲ್ ನನ ಕೊಡಾಕತಿ ಹೌದ ಭಕ್ತಿವಾನ್ರಿ ಹ ನೀನೇ ತೀರ್ಮಾನ ಕೊಡು ದೈವ್ನು ಬೇಡ ಹೌದು ನಿನ್ನ ಮನಸಾರೆ ಒಪ್ಪಿ ತೀರ್ಮಾನ ಕೊಡು ಪ್ರಕಾಶ್ ಇದು ಭಕ್ತಿಯವ್ರ ಕೆಲಸ ಇದು ಜ್ಞಾನಿಗಳ ಕೆಲಸ ಮುಂದಿನ ಕಳಕ ನೀನೇ ತೀರ್ಮಾನ ಕೊಡು ಹೌದಾ ದೈವಂತೂ ಕೊಟ್ಟೆ ಕೊಡ್ತದ ಹ ಅಣ್ಣನ ಬಳಿ ಹೋದ್ರಿ ಪರಮಾತ್ಮ ಹೌದ್ರಿಪ್ಪ ಅಣ್ಣನ ಬಲಿ ಹೋದ ಕೂಡಲೇ ಅವನಿಗೆ ತೆಲೆ ಮೇಲೆ ಕೈ ಇಟ್ಟು ಹೇಳ್ದೆ ಭಕ್ತ ಏಳು ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಂದಿನ ಅಂದ್ ಕೂಡ್ಲೆ ಅವ ಯಾವ್ದು ನೋಡಿ ಪರಮಾತ್ಮ ನೀನೇ ಏನು ಅಂತ ಕೇಳ್ದ ಹೌದು ನಾನೇ ಪರಮಾತ್ಮ ಇದ್ದೀನಿ ನಮ್ಮ ತಮ್ಮನ ಬಲಿ ಹೋಗಿದ್ದೀನೋ ಅಂತ ಕೇಳ್ದ ಹ ಹೋಗಿನಲ್ಲಿ ನಿಮ್ಮ ತಮ್ಮನ ಬಲಿ ಹೌದು ಅವ ಏನ್ ಬೇಡದ ಅಂತ ಕೇಳ್ದವ ಅವ ಏನೂ ಬೇಡಿಲ್ಲ ನಮ್ಮ ಅಣ್ಣಗೇನು ಕೊಡ್ತೀಯಲ್ಲ ಹೌದು ಅದ್ರ ಡಬಲ್ ನಾನು ಕೊಡ್ಬೇಕಂದ ಹಾ ಹಾ ಹಣ್ಣೇನು ಬಿಡ್ಬೇಕು ರೀ ಏನು ಬಿಡದ್ರಿ ಇವ ಇಪ್ಪತ್ನಾಲ್ಕು ವರ್ಷ ಭಕ್ತಿ ಮಾಡ್ದಾವ ಹೌದು ಏನು ಬಿಡ್ಬೇಕು ರೀ ಏನು ಬಿಡದಪ್ಪ ಹತ್ತು ಎಕರೆ ಹೊಲ ನಾ ಬೇಡ್ತೀನಿ ಹಾಂ ನಮ್ಮ ತಮ್ಮ ಇಟ್ಟು ಬರ್ತದೆ ಹೌದು ಹಾಂ ಐದು ಎಕ್ರೆ ಇಪ್ಪತ್ತು ಎಕ್ರೆ ಹೌದು ಹೌದು ಸಾವಿರ ಎಕರೆ ನಾ ಬೇಡ್ತೀನಿ ನಮ್ಮ ತಮ್ಮ ಇಟ್ಟು ಬರ್ತದೆ ಹಾಂ ಡಬಲ್ ಡಬಲ್ ಕೊಡಬೇಕಲ್ರಿ ಡಬಲ್ ಕೊಡಬೇಕು ಆಯ್ತು ತಿಳ್ಕೊಂಡು ಇವ ಅಣ್ಣೇನು ವಿಚಾರ ಮಾಡಿದ್ರಿ ಹೌದು ಪರಮಾತ್ಮ ನಾ ಏನು ಬೇಡ್ತೀನಿ ಅಂದ್ರೆ ನನಗ ನಂದೊಂದು ಕೈ ಹೋಗಬೇಕು ಹ ಕೇಳಿರಿ ಹೌದು ನಂದೊಂದು ಕೈ ಹೋಗ್ಬೇಕು ಹ ನಂದೊಂದು ಕಾಲು ಹೋಗಬೇಕು ಹೋಗಬೇಕು ನಂದೊಂದು ಕಣ್ಣು ಹೋಗಬೇಕು ನಂದೊಂದು ಕಿವಿ ಹೋಗ್ಬೇಕಂತ ಬೇಡ್ಕೊಂಡತ್ ರೀ ಇವ ಹೌದು ತಥಾಸ್ತು ಅಂದ ಕೈ ಬಿತ್ತು ಒಂದು ಕಾಲು ಬಿತ್ತು ಒಂದು ಕಿವಿ ಹೋಯ್ತು ಒಂದು ಕಣ್ಣು ಹೋಯ್ತ್ರಿ ಹೌದು ಪರಮಾತ್ಮ ಶಂಕೇಳ ಹಾರಿ ಹೇಳಿ ಅವನ್ ಹೌದು ಏನು ಕೊಟ್ಟಿ ಪರಮಾತ್ಮ ಹ ಒಂದ್ ಕಿವಿ ಹೋಯ್ತು ಒಂದ್ ಕಣ್ಣು ಹೋಯ್ತು ಒಂದ್ ಕಾಲು ಹೊತ್ತು ಹೋಯ್ತು ಒಂದ್ ಕೈ ಕೈ ಹೋಯ್ತು ಹೌದು ಇನ್ ನಿನಗೇನು ಕೂಡ್ಲಿ ಅವನು ಡಬಲ್ ಅಲ್ಲ ಹೌದು ಇದಕ್ ಪೂರ್ತಿ ನಿಕಾಲೆ ಹೌದು ಮಾಡ್ದೋ ಏನಿಲ್ಲ ಹ ಇದೇನು ಭಕ್ತಿ ಐತಿ ಏನು ಜ್ಞಾನತಿ ಎಲ್ಲರೇ ಜ್ಞಾನಿಗಳು ಹಿಂಗ ಬೇಡ್ಯಾರ ಪ್ರಕಾಶ ಹೇಳಿ ಸಿದ್ಧ ಮಾಡು ಹೌದು ಮುಂದೆ ನಿನ್ನ ಮಾತಿಗೆ ನಾವು ಹೋಗೋತೀನಿ ಹೌದು ಜ್ಞಾನಿಗಳು ಹಿಂಗೆ ಬೇಡ್ಯಾರ ಅಂತ ಹೇಳಿ ಒಂದೇ ಮಾತು ಹೇಳಿ ತೋರಿಸ್ಕೊಡು ಹೌದು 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 ಪಿಂಟು ಮಾಸ್ತಾರ ಇವತ್ತಿನ ದಿನ ಏನು ಅಡ್ಡಿ ಇಲ್ಲ ಭಾಳ ಒಳ್ಳೆ ಮಾತು ಮಾತಾಡೋ ಸ್ವಯ ಸಣ್ಣದಿದ್ದರು ಬೇಕಾದಂಗೆ ಚೆಂದ ಮಾತಾಡ್ತಿತ್ತೇಳಿ ನನಗೆ ನಾನು ಹೇಳ್ತೀನಿ ಹೌದು ಹಾಂ ಅದಕ್ಕೆ ಜ್ಞಾನ ಮತ್ತು ಭಕ್ತಿಗೆ ಬಹಳ ಅಂತರದ ಹೌದು ಭಕ್ತಿ ಮಾಡ್ರಿ ಇಲ್ಲ ತಂದಿಲ್ಲ ಹ ಭಕ್ತಿ ಹೆಂಗತಿ ಕೇಳಿದ್ರ ಪೌಟಣಿಗೆ ಅದ ಹೌದು ಏನ್ರಿ ಗೊತ್ತದೇನ್ರಿ ಮೊದಲು ಹುಡುಗ ಮಣ್ಣು ತಿತ್ತಿತ್ತು ಹ ತಿತ್ತಿತ್ತಿಲ್ರಿ ಹುಡುಗ ಆ ಹುಡುಗ ಮಣ್ಣು ತಿನ್ನ ಬಿಡಿಸಬೇಕಾದ್ರೆ ಏನ್ ಮಾಡ್ಬೇಕ್ರಿ ಏನ್ ಮಾಡ್ಬೇಕ್ರಿಪ್ಪ ಅದಕ್ಕೆ ಬೆಲ್ಲ ಕೊಡ್ಬೇಕು ಹಾ ಹೌದಲ್ಲ ಭಕ್ತಿ ಮಾಡ್ಬೇಕಂದ್ರ ಮೂಲ ತೆಳಗ ಅದಕ್ಕ ನೀ ನಿಜಗುಣವ್ರ ಮಾತ ಭಾಳ ಹೇಳ್ತಿ ಬುಕ್ ಹೇಳ್ತಿ ಒಂದು ಗ್ರಂಥ ಬರ್ದರು ಯಾವುದು ಕೈವಲ್ಯ ಪದ್ಧತಿ ಹೌದು ಅದ್ರೊಳಗೆ ಏನ್ ಮಾಡದ್ರು ಅವರು ಏನ್ರಿ ಐದು ಸ್ಥಳ ಕಟ್ ಮಾಡಿದ್ರು ಹ ಯಾವ್ಯಾವು ರೀ ಒಂದನೇದು ಶಿವಕಾರುಣ್ಯ ಸ್ಥಳ ಹೌದು ಶಿವಕಾರುಣ್ಯ ಅಂದ್ರೆ ಏನು ಏನ್ರಿಪಾ ಭಕ್ತಿ ಭಕ್ತಿ ಎರಡನೇದೇನು ಜೀವ ಸಂಬೋಧನಾ ಸ್ಥಳ ಹೌದು ಜೀವ ಸಂಬೋಧನಾ ಸ್ಥಳ ಅಂದ್ರೆ ಏನು ಈ ಜೀವ ಸಂಬೋಧನ ಸ್ಥಳ ಹೌದು ಮೂರ್ನೇದ್ ಏನ್ ಮಾಡಿದ್ರು ಏನ್ರಿ ನೀತಿ ಕ್ರಿಯಾಚರಿ ಸ್ಥಳ ಹಾ ಕರೆಕ್ಟ್ ಇಲ್ಲ ಹೌದು ಹಾ ಕಲ್ತಿಲ್ಲ ಸುಮ್ಮ ಹೂ ಅನ್ಬೇಡ ಮತ್ತ ಹ ಪ್ರಮಾಣ ಕುಂದ್ರಿಸಿ ಹೂ ಅನ್ ಸಾವಿರ ರೂಪಾಯಿ ನಿನ್ನ ಭವಿಷ್ಯ ನಾನೇ ಬೈಟೆ ಪಡ್ಸ ಕಾಣ್ತೀನಿ ಅವತ್ತು ನೀ ಯಾರಿಗೂ ಹೂ ಅನು ಮಗ ಹೌದು ಯಾರಿಗ ಹೂ ಅಂತೇಳಿ ಹಾಕವಲ್ನಿ ಯಾಕತ್ ಕೇಳಿದ್ರ ನೀ ನೀ ಬ್ಯಾರೇನೆ ತಯಾರಾಗಿದಿ ಹೌದು ಮೂರನೇದು ನೀತಿ ಕ್ರಿಯಾಚರಿಸ್ ಹೌದು ನಾಲ್ಕನೇದು ನಾಕನೇದೇನು ಏನ್ರಿ ಅಲ್ಲೇ ಹೋಗ್ಯದ ಮಾಸ್ತಾರ ಜೀವ ಸಂಬೋಧನ ಸ್ಥಳ ಎರಡನೇ ಜಾಗದೊಳಗೆ ನಾಕನೇದು ಹೌದು ಜ್ಞಾನ ಪ್ರತಿಪಾದನಾ ಸ್ಥಳ ಐದನೇದು ಯೋಗ ಪ್ರತಿಪಾದನಾ ಸ್ಥಳ ಹೌದು ಇದು ನೇರವಾಗಿ ತಂದ್ರು ಯಾಕಂದ್ರ ಮನುಷ್ಯನಿಗೆ ಮೂರು ಅವ್ರಿ ಹೌದು ಭಕ್ತಿ ಅವಸ್ಥೆ ಯಾವ್ದು ಭಕ್ತಿ ಅವಸ್ಥೆ ಯಾವ್ದು ಯಾವಾಗ ಭಕ್ತಿ ಅವಸ್ಥೆನೆ ಸುಪ್ತಿ ಹೌದು ಇನ್ನ ಜೀವ ಸಂಬೋಧನಾ ಸ್ಥಳ ಅವಸ್ಥೆನೇ ಹ ಸ್ವಪ್ನ ಹೌದು ಇಲ್ಲಿ ಹ್ಯಾಂಗ ಐದು ಸ್ಥಳ ಮಾಡ್ಯಾರಲ್ಲ ಹಂಗ ಮನುಷ್ಯನಿಗೆ ಅವಸ್ಥೆ ಎಟ್ಟ ಗೊತ್ತದೇನ್ರಿ ಒಂದು ಸುಪ್ತಿ ಸುಪ್ತಿ ಅಂದ್ರೆ ನಿದ್ದೆ ಮಾಡುದು ಎರಡನೇದು ಸ್ವಪ್ನ ಮೂರನೇದು ಜಾಗ್ರ ಹೌದು ಇವ್ ನಮ್ ನಿಮ್ಗೆ ಎಲ್ಲರಿಗಾವ್ರಿ ಇವತ್ತೇನು ಕೂಡಿದೇವ್ ನೋಡ್ರಿ ಎಲ್ಲರಿಗ ಅವೇನಿಲ್ಲ ಭಕ್ತಿ ಮಾಡೋರಿಗೆ ಎಲ್ಲರಿಗಾವಿಲ್ಲ ಒಪ್ಗೋ ಶೀದಾ ಒಪ್ಗೋ ಶೀದಾ ಹೌದು ಇವು ಮೂರು ಅವಸ್ಥೆ ಯಾರಿಗವ ಭಕ್ತಿ ಮಾಡೋರಿಗವ ಹೌದ ಯಾವುದು ಸ್ವಪ್ನ ಸ್ವಪ್ತಿ ಜಾಗ್ರ ಅಂದ್ರೆ ಹೆಸರಿರುದು ಆದ್ರೆ ಇದಕ್ಕ ಮುಂದೆ ದಾಟದಿ ಅಂದ್ರ ಹೌದು ಭಕ್ತಿ ಇಲ್ಲಿಗೆ ಬಂದಾಯ್ತು ಹೌದ ಭಕ್ತಿ ಬಾಗಲಿ ಇಲ್ಲಿಗೆ ಬಂದಾಯ್ತು ಮುಂದೆ ಏನದ ತೂರ್ಯ ತೂರ್ಯ ಅಂದ್ರ ಹೌದು ಜೀವ ಬೇರೆ ಅಲ್ಲ ನಾನು ಬೇರೆ ಎಲ್ಲ ಹ ಜೀವಾತ್ಮ ಬೇರೆ ಎಲ್ಲ ಪರಮಾತ್ಮ ಬೇರೆ ಎಲ್ಲ ಅಲ್ಲ ಇದು ಏನು ಹೌದು ತೂರ್ಯಾವಸ್ಥೆದ ಯಾವ್ದು ಯಾವ ತೂರ್ಯತೀತ ಅಂದ್ರ ಆರೂಢ ಸ್ಥಿತಿ ಏಕಾಕಾರ ಹೌದು ಅವನಿಗೆ ಜ್ಞಾನಿ ಅತ್ತರ ಹೌದಾ ಹೆಂಗ ಮಾತಾಡ ಮುಂದಿನ ಪಾಳ್ಯಕ್ಕೆ ಬರ್ಲಿ ನಿಂದ ಗೊತ್ತಾಗ್ತದ ಒಟ್ಟೆ ಕತಿ ಹೇಳಂಗಿಲ್ಲ ಈ ಟೇಜಿನ ಮ್ಯಾಗ ಬಂದು ನಿಂತ ಮಾತಾಡು ಇವತ್ತು ಈ ಸಭೆ ಒಳಗ ಪಿಂಟು ಮಾಸ್ತಾರ ಜ್ಞಾನ ಸ್ಥಳದೊಳಗ ಬಂದು ಯೋಗ ಪ್ರತಿಪಾದ ಸ್ಥಳಕ್ಕೆ ಬಂದು ನನ್ನ ಮಾತು ಮುರಿದು ಹೇಳಿ ಯೂಟ್ಯೂಬ್ ಮ್ಯಾಗ ನಾನೇ ಜಾಹೀರ್ ಮಾಡಿಬಿಡ್ತೀನಿ ಇದರ ಮುಂದೆ ಮಾತಾಡು ಹೌದು ತುರ್ಯ ತೀತ ಆದ್ಮೇಲೆ ನೀ ಏನು ಮಾತಾಡ್ತೀವಿ ಮಾತಾಡೋ ಭಕ್ತಿಯವ್ರಿಗೆ ತಂದು ಹಚ್ಚಿಲ್ಲಿ ಹಾ ಅನ್ನುವಂತ ಮಾತು ಹೇಳಿ ಹೌದು ಒಂದು ಹೊಸ ಚಾಲ ಯಾವದ್ರಿ ನಮ್ಮ ಒಬ್ಬಕ್ಕೇನತ್ತಳ ನನ್ನ ಪಾತ್ರಿಗಿತಿ ಏನ್ರಿ